ಇದೇ ಮರ ಇದೆಯಲ್ಲ ನೋಡಿ, ಈ ಮರನ ಈಗ ಒಂದು 5 ವರ್ಷದಿಂದ ಈ ಕಡೆ ಎಳೆದು ಕಟ್ತಾ ಇದ್ದಾನೆ.
ಹಾಂ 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 ಹಾಂ
ಹಂತ ಹಂತವಾಗಿ ಬರ್ತಾ ಇದೆ ಅದು.
ಅಂದರೆ ನಿಮ್ಮನೆ ಮರ ಅವ್ರ ಮನೆ ಮೇಲೆ ತೆಂಗಿನಕಾಯಿ ಬೀಳೋದು, ಸಮಸ್ಯೆ ಆಗೋದು ಅವರಿಗೆ.
ಹಾಂ, ಹೌದು ಕಾಯಿ ಉಪಯೋಗಿಸೋದು ನಾವು, ಕಾಯಿ ಉಪಯೋಗಿಸೋದು ನಾವು, ಮರ ಹಾಂ ಹಾನಿ ಆಗೋದು ಅವರಿಗೆ.
ಹೌದು, ಹಾನಿ ಆಗೋದು ಅವರಿಗೆ. ಇದಕ್ಕೆಲ್ಲ ಒಂದು ಪರಿಹಾರ ಉಂಟು ನೀವು ಹೇಳೋದು.
ಹಾಂ ಹಾಂ
ಹೌದು ವೀಕ್ಷಕರೇ, ಇದು ಶಿರಸಿ ಹತ್ತಿರದ ತುಂಬೆ ಮನೆ ಅಂತಕ್ಕಂಥ ಊರು. ಶಿರಸಿ ಸುತ್ತಮುತ್ತ ಜನರಿಗೆಲ್ಲ ಮನೆ ಮೇಲೆ ತೆಂಗಿನ ಮರ ಬಾಗಿದ್ದಾಗ ಇಲ್ಲವೇ ತೆಂಗಿನಕಾಯಿ ಬಿದ್ದಾಗಲೆಲ್ಲ ನೆನಪಾಗೋದು ಗಜಾನನ ಹೆಗಡೆ ಅವರ ಹೆಸರು.
ಈಗ ಹಗ್ಗ ಹಾಕಿದವಾಗ ಇದು ಜರಿದು ಬರೋದಿಲ್ಲ. ಮರ ಸಪೋರ್ಟು ಅಥವಾ ಗೈ ಬೇಕಾದ್ರೆ.
ಈಗ ಹತ್ತಿರದಲ್ಲಿ ಒಂದು ಬೇರೆ ಗಟ್ಟಿ ಮರ ಇರಬೇಕು.
ಹಾಂ, ಮರ ಬೇಕು, ಅದಿಲ್ದವ್ರೆ ಗೈ ಹಾಕವು.
ಹಾಂ
ಆ ಕಡೆ ಸಣ್ಣ ಮಡಿಗೆ ಇದೆಯಲ್ಲ, ಆ ಮಡಿಗೆನ ಜಗ್ಗಿ ಕಟ್ಟೋದು ಅದು.
ಹ್ಞೂ ಹಾಂ ಹಾಂ
ಇದು ತಂತಿ ಎಳೀತದೆ. ನಾವು ಈ ಚೈನನ್ನು ಜಗ್ಗದವಾಗ,
ಹಾಂ
ಚೈನನ್ನು ಜಗ್ಗದವಾಗ ಆ ತಂತಿಯನ್ನು ಎಳೀತಾ ಬರ್ತದೆ.
ಹಾಂ
ಕಡಿಲೇಬೇಕು ಅವ್ರು ಅಂತಾರೆ.
ಹಾಂ
ನಾವೇನು ಉಳಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡೋದಂದರೆ, ಈಗ ತಂತಿ ಈಗ ನಾವು ಅದಕ್ಕೆ ಹಾಕಿ ಕಟ್ಟಿ ಅದರಿಂದ ನಾವು ಉಳ್ಸೋಕೆ ಮರ ಉಳ್ಸೋಕೆ ಪ್ರಯತ್ನ ಮಾಡ್ತಾರಪ್ಪ ನಾವು.
ಹ್ಞೂ ಹೌದೌದು, ನಿಜವಾಗಿ ಅದೇ
ನಾವು ನೆಟ್ಟು ಮಾಡ್ಬೇಕಾದ್ರೆ ಎಷ್ಟು ಕಷ್ಟ, ತೆಗಿಲಿಕ್ಕೆ ಒಂದೇ ದಿವ್ಸದ ಕೆಲಸ, ಸುಳಿ ತೆಗ್ದಾಕ ಬಂದ್ಬಿಡ್ತದೆ. ಅದರಿಂದ ಉಳಿಸ್ಲಿಕ್ಕೆ ನಾನು ಎಷ್ಟೋ ಬದಿಗೆ ಇವ್ರು ಕಳಿಸ್ತಾರೆ.
ಅದೇ ಅದೇ. ಹಾಂ
ಕಳಿಸಿದ್ರು ಕೂಡ ನಾ ಅವ್ರು ಹೇಳಿದಲ್ಲದೆ ಮತ್ತು ನಾನು ಪ್ಲ್ಯಾನ್ ಮಾಡಿ ಅದು ಕಡಿಯೋದು ಬೇಡ, ನಾನು ಹಿಂಗೆ ಹಿಂಗೆ ಮಾಡುವ ಹೇಳಿ ಹೇಳಿ ಅವ್ರು ಕೇಳಿದರೆ ನಾವು ಈ ಪ್ಲ್ಯಾನ್ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಒಂದು 5ರಿಂದ 6 ವರ್ಷ ತೊಂದರೆ ಇಲ್ಲ.
ಹಾಂ ಹಾಂ ಈ ಟೈಪ್ ತಂತಿ ಹಾಕಿ, ಅದು ಎಷ್ಟು mm ತಂತಿ ಹೀಗೆ ಅಂತಾರೆ?
ಹಾಂ, ಇದು 8 mm ತಂತಿ.
ಹ್ಞೂ
ಅದು ದೂರದ ಮೇಲೆ KG ಲೆಕ್ಕದ.
ಹೌದು, ಅಂದರೆ ಎಷ್ಟು ದೂರದಿಂದ ನಾವು ಎಳೆದು ಕಟ್ಟಬೇಕು ಹೇಳೋದ್ರ ಮೇಲೆ, ಎಷ್ಟು ದೊಡ್ಡ ಮರ ಹೇಳೋದ್ರ ಮೇಲೆ ಒಟ್ಟದನ್ನು.
ಹಾಂ ಹಾಂ ಹಾಗೆ.
ಇದುವರೆಗೆ 1000ಕ್ಕೂ ಹೆಚ್ಚಿಗೆ ಮರ ಕಟ್ಟಿದ್ದೆ ಅಂತ ಹೇಳ್ತಾರೆ, ಹೌದಾ?
ಹೌದು, ಈಗ ಹೆಚ್ಚು ಕಡಿಮೆ 1000 ಆಯಿತು.
ಹ್ಞೂ
2006ರಿಂದ ಅದೇ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ ಹಾಂ
ಪಕ್ಕಾ ನಿದರ್ಶನ ಇದೆ, ನಮ್ಮ ತೋಟದಲ್ಲೇ ಇರೋದು.
ಹ್ಞೂ ಹ್ಞೂ
ಹಾಗೆ ನಾನು ಗಿಡದ್ದೇ ಕಟ್ಟಿದ್ದರಿಂದ ಅದೀಗ ಈ ಕಡೆ 10 ಫೂಟ್ ಈ ಕಡೆ ಬಂದಿದೆ ಅದು.
ಹ್ಞೂ ಹ್ಞೂ ಹಾಂ ಹಾಂ
ಮನೆ ಓನರಿಗೆ ಏನೂ ಬೇಕಾಗೋದಿಲ್ಲ, ಎಲ್ಲದನ್ನೂ ನಾವೇ ತೊಗೊಂಡೋಗಿರ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಚಾರ್ಜನ್ನು ನಾವು ಮಾಡಿರ್ತೀವಿ ಅಷ್ಟೇ.
ಹ್ಞೂ
ಒಂದು ಸರಿಗೆ 5ರಿಂದ 6 ಫೂಟು, 8 ಫೂಟು, 10 ಫೂಟ್ನವರೆಗೂ ಎಳಿಬೋದು.
ಹಾಂ ಹಾಂ ಹಾಂ
ಅದಕ್ಕೂ ಜಾಸ್ತಿ ಎಳಿಲಿಕ್ಕೆ ಬರುವುದಿಲ್ಲ.
ಎಳೆದು ಕಟ್ಟೋ ಮರ ಇದೆ ಅಲ್ಲ, ಅದ್ರ ಯಾವ ಥರ ಇರಬೇಕು ಅಂತ ಹೀಗಂತಾರೆ ಉಂಟಾ?
ಅದು ಆದಷ್ಟು ಗಟ್ಟಿಯಾಗಿ ಬಲವಾಗಿ ಇದ್ದರೆ ಒಳ್ಳೆಯದು.
ಹ್ಞೂ
ಅಥವಾ ಈ ಕಲ್ಲು ಕಂಬ ಇದ್ದರೆ, ಅಥವಾ ಇನ್ಯಾವ್ದಾದ್ರು ಗಟ್ಟಿ ಕಂಬ, ಸಿಮೆಂಟಿನ ಕಂಬ, ಸಿಮೆಂಟಿಂದಲ್ಲ, ಈ ಮರದ ಕಂಬಗಳನ್ನು ನಿಲ್ಲಿಸಿ ಕಟ್ಬೋದು ಅದಕ್ಕೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹಾಂ.